ಶಿವಣ್ಣನ ಅಭಿಮಾನಿಗಳು. ಸೊ ಹಾಗಾಗಿ ಏನ್ ಹೇಳಕ್ ಇಷ್ಟಪಡ್ತಾರೆ ಈ ಒಂದು ವೇದಿಕೆಯಲ್ಲಿ?
ಫಸ್ಟ್ ಆಫ್ ಆಲ್ ಎಲ್ರಿಗೂ thank you, print ಮೀಡಿಯಾಗೆ ಹಾಗೂ ಡಿಜಿಟಲ್ ಮೀಡಿಯಾಗೆ. ಮಳೆ ಬಂದು ಡಿಸ್ಟರ್ಬ್ ಮಾಡುತ್ತೆ ಅಂದ್ಕೊಂಡೆ, ಮಳೆ ನಿಂತಿದೆ, thank god. ಎಲ್ಲ ಅಭಿಮಾನಿಗಳಿಗೆ, ಮೀಡಿಯಾದವ್ರಿಗೆ ಆ್ಯಂಡ್ ಬೇರೆ ಯಾರಾದರೂ ಬಂದಿದ್ರೆ ಅವರಿಗೆಲ್ಲ thank you very much. Finally ನಾವು ಒಂದು ಡೇಟ್ ಅಂದ್ಕೊಂಡಿದ್ವಿ ಫಸ್ಟು, ಕಾರಣಾಂತರಗಳಿಂದ ಸ್ವಲ್ಪ ಮುಂದೆ ಹೋಯಿತು. ಸೊ ನವೆಂಬರ್ ಫಿಫ್ಟೀನ್ತ್ಗೆ ಬರ್ತಾ ಇದ್ದೀವಿ. ಸಿನಿಮಾ ಚೆನ್ನಾಗಿ ರೆಡಿ ಆಗಿದೆ, ನಿಮ್ಮ ಸಪೋರ್ಟ್ ಎಲ್ಲ ಬೇಕು. Thank you very much. And credit goes to Mister Bharat, marketing department ಕಷ್ಟಪಟ್ಟು ಈ ಸಲ ಮಾಡಿದ್ದಾರೆ. ಪ್ರೊಡಕ್ಷನ್ ಹೌಸ್ ತುಂಬ ಸಪೋರ್ಟ್ ಮಾಡಿದೆ ಎಲ್ಲ ಕಡೆಯಿಂದನೂ. ಅದು ನೀವು ಸಿನಿಮಾದಲ್ಲಿ ಕಾಣುತ್ತೆ ನಿಮಗೆ, ಸಿನಿಮಾ ನೋಡಿ. And thank you very much. November ಫಿಫ್ಟೀನ್ತ್ಗೆ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. Thank you, thank you very much.
Thank you sir. ಈಗಾಗಲೇ ಟೈಟಲ್ ಸಾಂಗ್ ಎಲ್ಲ ಕಡೆ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ, ಹಾಗೆ ಟೀಸರ್ ಕೂಡ ಬಹಳ ಆ, ಚೆನ್ನಾಗಿ ಮೂಡಿ ಬಂದಿದೆ. So thank you so much sir. Shivanna ಅವರಿಗೆ ಭೈರತಿ ರಣಗಲ್ ಸಿನಿಮಾನ ಕರ್ನಾಟಕ ಎಲ್ಲ, ಭಾರತಾದ್ಯಂತ ಎಲ್ಲ, ಇಡೀ ಆ, ವಿಶ್ವವೇ ಕೂಡ ಈ ಒಂದು ಸಿನಿಮಾನ ನೋಡ್ಬೋದು. ಹಾಗಾಗಿ ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ sir.
Once again thank you ಎಲ್ಲರಿಗೂ ಇಲ್ಲಿ ಬಂದಿದ್ದಕ್ಕೆ, thank you very much. ಇನ್ನು ಎರಡು ಸಾಂಗ್ ಇದೆ ರಿಲೀಸ್ ಆಗೋಕ್ಕೆ, ಒಂದು ಟ್ರೈಲರ್ ಇದೆ. ಸೊ ಸಿನಿಮಾಗೆ ಮುಂಚೆ ಅದೆಲ್ಲ ರಿಲೀಸ್ ಆಗುತ್ತೆ. So at the same time same ಡೇಟ್ಗೆ cinema ಬರ್ತಾ ಇದ್ದೀವಿ. Thank you very much, ಎಲ್ಲ ಸಪೋರ್ಟ್ ಮಾಡಿ. Thank you.
ಹಾಗೆ ಆ, ಮೋಹನ್ master madam ಒಂದು thanks ಹೇಳ್ಬೇಕಂತೆ.
Master Mohan master, please come.
So ಹಾಗಾಗಿ
Mohan.
ಆ,
Once again thank you ಎಲ್ಲರಿಗೂ ಇಲ್ಲಿ ಬಂದಿದ್ದಕ್ಕೆ, thank you very much. ಇನ್ನು ಎರಡು ಸಾಂಗ್ ಇದೆ ರಿಲೀಸ್ ಆಗೋಕ್ಕೆ, ಒಂದು ಟ್ರೈಲರ್ ಇದೆ. ಸೊ ಸಿನಿಮಾಗೆ ಮುಂಚೆ ಅದೆಲ್ಲ ರಿಲೀಸ್ ಆಗುತ್ತೆ. So at the same time same ಡೇಟ್ಗೆ cinema ಬರ್ತಾ ಇದ್ದೀವಿ. Thank you very much, ಎಲ್ಲ ಸಪೋರ್ಟ್ ಮಾಡಿ. Thank you.
ಹಾಗೆ ಆ, ಮೋಹನ್ master madam ಒಂದು thanks ಹೇಳ್ಬೇಕಂತೆ.
Master Mohan master, please come.
So ಹಾಗಾಗಿ.
Mohan.